ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to SSGowdaVlogs. ಇವತ್ತು ನಮ್ಮ ಡೇ 3 ಟ್ರಿಪ್ಪಲ್ಲಿ ಇವತ್ತು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ, ಹೇಗೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ನಾವು ಸೆಕೆಂಡ್ ಡೇ ಸಾಗರದಲ್ಲಿ ಬಂದು ನಾವು ಊಟವನ್ನು ಮಾಡಿದ್ದೇನೋ ಶಿವಮೊಗ್ಗ ಹತ್ರನೇ, ಅಂದರೆ ಆಲ್ಮೋಸ್ಟ್ ಶಿವಮೊಗ್ಗ ರೀಚ್ ಆಗಿದ್ವಿ. ರೀಚ್ ಆದಾಗ 11-12 ಆಗಿತ್ತು. ಅಲ್ಲೇ ನಾವು ಸ್ಟೇ ಆದ್ವಿ. ಬೆಳಿಗ್ಗೆ ಎದ್ದು ಬೇಗ ರೆಡಿಯಾಗಿ ಜೋಗ್ ಫಾಲ್ಸ್ನ ನೋಡಬೇಕು ಅಂತ ಹೇಳಿ ನಮ್ಮ ಪಯಣ ಶುರುವಾಗಿದ್ದು ಜೋಗ್ ಫಾಲ್ ಕಡೆಗೆ. ಇನ್ನು ಜೋಗ್ ಫಾಲ್ಸು ನಾವೆಲ್ಲ ಮೂವಿಲಿ ನೋಡಿದ್ವಿ, ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನಂತೂ ಪೂರ್ತಿ ಎಕ್ಸೈಟ್ ಆಗಿದ್ದೆ. ತುಂಬ ನೀರಿರುತ್ತೆ, ತುಂಬ ಆಳವಾಗಿರುತ್ತೆ ಅಂತ ಎಲ್ಲ ನಾನು ಅನ್ಕೋತಾ ಇದ್ದೆ. ಅದು ನೋಡೋವರೆಗೂ ಹೇಗಿರುತ್ತೆ ಅನ್ನೋ ಎಕ್ಸೈಟ್ಮೆಂಟ್ ಅಂತೂ ನನಗಂತೂ ತುಂಬ ಜಾಸ್ತಿನೇ ಇತ್ತು. ಫೈನಲಿ ಶಿವಮೊಗ್ಗದಲ್ಲಿ ಜೋಗ್ ಫಾಲ್ಸು ನನ್ನ ಕಣ್ಣಲ್ಲಿ ಸೆರೆ ಆಯಿತು ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಜೋಗ್ ಫಾಲ್ಸ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅಂತ ಹೇಳಿ. ಅಲ್ಲಿ ನಿಂತ್ಕೊಂಡು ನೋಡೋದಕ್ಕೂ ಸಹ ತುಂಬ ಪ್ಲೇಸಸ್ಸು ಸ್ಪೇಷಿಯಸ್ ಆಗಿದೆ, ಎಲ್ಲ ರೀತಿ ವ್ಯವಸ್ಥೆಯೂ ಸಹ ಮಾಡಿದ್ದಾರೆ. ಇನ್ನು ಜೋಗ್ ಫಾಲ್ಸಲ್ಲಿ ಟಾಪ್ ವ್ಯೂನ ನೀವು ರೀಲ್ಸಲ್ಲೆಲ್ಲ ನೋಡ್ತಾ ಇರ್ತೀರ ಅಲ್ವಾ, ಎಲ್ಲಿ ನೀರು ಬೀಳ್ತಾ ಇರುತ್ತೆ ಅಲ್ಲಿಂದನೇ ಅದ್ರದ್ದು ಹೈಟಿಂದನೇ ನೋಡ್ಬೋದು ಅಂತ ಹೇಳಿ ಅಲ್ಲಿಗೂ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಮಳೆ ಎಲ್ಲ ಇದ್ದಿದ್ರಿಂದ ರೆಸ್ಟ್ರಿಕ್ಟ್ ಮಾಡ್ತಾಯಿದ್ರು. ಆ ವ್ಯೂನ ನೋಡೋಕ್ಕಾಗಲಿಲ್ಲ. ಬಟ್ ಈ ವ್ಯೂ ಸಿಕ್ತಲ್ಲ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಲ್ಲಿ ಆ್ಯಕ್ಚುಲಿ ಎಂಟ್ರಿ ಟಿಕೆಟ್ ಇರುತ್ತೆ, ಪ್ರತಿಯೊಬ್ಬರಿಗೂ ಸಹ 10-10 ರೂಪಾಯಿ ತೊಗೋತಾ ಇರ್ತಾರೆ ಅಷ್ಟೇ. ಅದು ಹೋಗ್ಬಿಟ್ಟು ಒಳಗಡೆ ಎಷ್ಟೊತ್ತಾದರೂ ಇರ್ಬೋದು, ನಾವು ಆರಾಮಾಗಿ ನೋಡ್ಕೊಂಡು ಬರ್ಬೋದು ಈಚೆ. ಹಾಗೆಯೇ ಕಾಫಿ, ಟೀ ಅಂತ ಹೇಳಿ ಸ್ನ್ಯಾಕ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಅರ್ಲಿ ಮಾರ್ನಿಂಗ್ ಹೋದರೆ ಒಂದು ಗುಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅರ್ಲಿ ಮಾರ್ನಿಂಗ್ ಸನ್ರೈಸ್ ಆಗ್ತಾ ಇರುತ್ತೆ. ಬಟ್ ಮಳೆ ಇದ್ದಿದ್ದರಿಂದ ನಮಗೆ ಇಲ್ಲಿ ಪೂರ್ತಿ ಇಬ್ನಿ ಇತ್ತು. ಆಲ್ಮೋಸ್ಟ್ ನಾವು ಸಡನ್ನಾಗಿ ಹೋಗಿ ನೋಡಿದಾಗ ಪೂರ್ತಿ ಅಲ್ಲಿ ಮೋಡನೇ ಕವರ್ ಆಗ್ಬಿಟ್ಟಿತ್ತು. ನಮಗೆ ಫಾಲ್ಸಲ್ಲಿ ನೀರು ಬೀಳ್ತಾ ಇರೋದು ಕಾಣಿಸ್ತಾನೆ ಇರಲಿಲ್ಲ. ಅದಾದಮೇಲೆ ಸ್ವಲ್ಪ ಕ್ಲಿಯರ್ ಆಯಿತು. ಹಾಗೆ ಮಧ್ಯ ಮಧ್ಯದಲ್ಲೂ ಸಹ ಮಳೆ ಬರ್ತಾಯಿತ್ತು. ನಾವು ಜೋಗ್ ಫಾಲ್ಸ್ನ ನೋಡಿಕೊಂಡು ಅಲ್ಲಿಂದ ಆನ್ the way ಹೊರಡ್ತಿರ್ಬೇಕಾದ್ರೇ ಇದೊಂದು ಸಣ್ಣ ಫಾಲ್ಸ್ ಕಾಣಿಸ್ತು. ಇಲ್ಲೂ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋ ಎಲ್ಲ ತೊಗೊಂಡು ನಾವು ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಇದಾದಮೇಲೆ ನಮ್ಮ ಪಯಣ ಹೊರಟಿದ್ದು. ಇವಾಗ ಜೋಗ್ ಫಾಲ್ಸ್ ಏನೋ ನೋಡಿದ್ದಾಯಿತು. ಆನ್ the way ಹೊನ್ನಾವರಕ್ಕೆ ಹೋಗಿ ಅಲ್ಲಿಂದ ನೆಕ್ಸ್ಟು ನಮ್ಮದು ಏನು ಡೆಸ್ಟಿನೇಷನ್ ಇದೆ ಅಲ್ಲಿಗೆ ಹೋಗೋಣ. ಹೊನ್ನಾವರದಲ್ಲಿ ಬೋಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮತ್ತು ಒಳ್ಳೆ ಫೋಟೋಸ್ ಎಲ್ಲ ತೊಗೊಳ್ಬೋದು, ಮತ್ತು ಒಂದು ರೌಂಡು ಅಲ್ಲಿ ಬೋಟಿಂಗ್ನು ಸಹ ಕರ್ಕೊಂಡು ಹೋಗ್ತಾರೆ, ಅದು ಸಖತ್ತಾಗಿರುತ್ತೆ ಅಂತ ಹೇಳಿ ಕೇಳಿದ್ವಿ. ಸರಿ ಅಂತ ಹೇಳಿಬಿಟ್ಟು ಹೊನ್ನಾವರಕ್ಕೇನೋ ನಾವು ಬೇಗನೆ ರೀಚ್ ಆದ್ವಿ. ಆದರೆ ಅಲ್ಲಿ ನೋಡಿದ್ರೇ ಹೊನ್ನಾವರದಲ್ಲಿ ಬೋಟಿಂಗನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ನಾವು ಹೋಗಿದ್ದ ಮಂತಲ್ಲಿ ಬೋಟಿಂಗ್ನ ಅವರು ಅಲೋ ಮಾಡೋದಿಲ್ಲ, ಯಾಕೆಂದರೆ ಬ್ಯಾಕ್ ವಾಟರ್ಸ್ ಆಗಿರೋದ್ರಿಂದ ತುಂಬ ನೀರಿರುತ್ತೆ ಅಂತ ಹೇಳಿ ಬೋಟಿಂಗನ್ನು ಬಿಡ್ತಾ ಇರಲಿಲ್ಲ.
ಬ್ಯಾಡ್ ಲಕ್ ಅಂತ ಹೇಳಿಬಿಟ್ಟು ಸರಿ ಬ್ರಿಡ್ಜ್ ಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡೋಣ, ಹೇಗಿದ್ರೂ ಕ್ಲೈಮೇಟು ತುಂಬ ಕೂಲ್ ಆಗಿದೆ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ಆ ನೀರನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ಬೇರೆ ಪ್ಲೇಸಸ್ನ ಕವರ್ ಮಾಡಬೇಕಲ್ಲ ಅಂತ ಹೇಳಿ ಕೊನೆಗೆ ನಾವು ಹುಡುಕ್ದಾಗ ಸಿಕ್ಕಿದ್ದು ಅಪ್ಸರಕೊಂಡ ಫಾಲ್ಸ್ ಮತ್ತು ಅಪ್ಸರಕೊಂಡ ಮತ್ತು ಬೀಚ್ಗೆ ಹೋದರೆ ನಮ್ಮ ಟೈಮು ಮ್ಯಾನೇಜ್ ಆಗುತ್ತೆ ಅಂತ ಹೇಳಿ ಹಾಗೆಯೇ ಅದಕ್ಕೆ ಹೋಗೋಕ್ಕೂ ಮುಂಚೆನೇ ಮ್ಯಾಂಗ್ರೋವ್ ವಾಕ್ ಬೋರ್ಡ್ ಅಂತ ಹೇಳಿನೂ ಸಿಗುತ್ತೆ. ಆ ಮೂರು ಪ್ಲೇಸನ್ನು ಕವರ್ ಮಾಡೋಣ ಅಂತ ಹೇಳಿ ಅಲ್ಲಿ ಹೋಗಿ ಆ ಮೂರನ್ನು ಪ್ಲೇಸನ್ನು ಸಹ ಕವರ್ ಮಾಡ್ದು.
ಅಪ್ಸರಕೊಂಡ ಫಾಲ್ಸಲ್ಲಿ ಆಟಾಡೋಕೆ ಅಂತ ಹೋಗಿದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ವೀಡಿಯೋಸ್ನ ತಗೊಳಕ್ಕಾಗಲಿಲ್ಲ. ಇನ್ನು ಅಪ್ಸರಕೊಂಡ ಬೀಚಲ್ಲೂ ಸಹ ಆಟಾಡೋಕ್ಕಂತೂ ಅಲೋವೇ ಮಾಡ್ತಾ ಇರಲಿಲ್ಲ, ಅಲೆಗಳಂತೂ ತುಂಬ ಫೋರ್ಸ್ ಆಗಿತ್ತು ಅಂತ ಹೇಳಿಬಿಟ್ಟು. ಬಟ್ ಆ ಬೀಚ್ ಹತ್ರನೇ ಓಡಾಡಿಕೊಂಡು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು.
ಇನ್ನು ಇಲ್ಲಂತೂ ಪ್ಲೇಸಸ್ಸು ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಎಲ್ಲನೂ ಸಹ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಸ್ನ್ಯಾಕ್ಸು ಮತ್ತು ಊಟ ತಿಂಡಿಗೆಲ್ಲ ಕಡಿಮೆನೇ ಆಪ್ಷನ್ಸ್ ಇರುತ್ತೆ. ಬೆಟರ್ ನಾವು ಕ್ಯಾರಿ ಮಾಡೋದು, ಇಲ್ಲ ಅಂತಂದರೆ ಊಟ ಇಲ್ದೇ ನಾವು ಅಲ್ಲಿ ನೀರಲ್ಲೆಲ್ಲ ಆಟ ಆಡಬೇಕಾಗತ್ತೆ. ಸೊ ನೀವೇನಾದರೂ ವಿಸಿಟ್ ಮಾಡ್ತಾಯಿದ್ರೆ ಮೇಕ್ ಶೋರ್ ನೀವು ಊಟ ತಿಂಡಿ ಸ್ನ್ಯಾಕ್ಸ್ ಏನಿದೆ ಅದನ್ನು ತೊಗೊಂಡೋಗ್ತಾ ಇದ್ದೀರಾ ಅಂತ. ಸೊ ನಮ್ದು ಇದಾದಮೇಲೆ ನಾವು ಹೊರಟಿದ್ದು ಡೈರೆಕ್ಟಾಗಿ ಮುರುಡೇಶ್ವರಕ್ಕೆ. ಸೊ ನಾವು ಮುರುಡೇಶ್ವರಕ್ಕೆ ಅಪ್ಸರಕೊಂಡ ಬೀಚಿಂದ ಡೈರೆಕ್ಟಾಗಿ ಹೊರಟ್ವಿ. ಆಲ್ಮೋಸ್ಟ್ 3 ಗಂಟೆ 4 ಗಂಟೆ ಆಗಿತ್ತು. ಸೊ ನಾವು ರೀಚ್ ಆಗುವಷ್ಟರಲ್ಲಿ 5 ಗಂಟೆ ಆಯಿತು. ಸೊ 5 ಗಂಟೆ ಆಗ್ತಿದ್ದ ಹಾಗೇನೆ ದರ್ಶನಕ್ಕೆಲ್ಲ ಹೋಗಬೇಕು, ಇನ್ನು ಕತ್ಲೆ ಆಗ್ಬಿಟ್ರೆ ಅಲ್ಲಿ ಯಾವ ಪ್ಲೇಸ್ನು ನೋಡೋಕ್ಕಾಗೋಲ್ಲ ಅಂತ ಹೇಳಿ ಡೈರೆಕ್ಟಾಗಿ ದೇವರ ದರ್ಶನಕ್ಕೆ ಅಂತ ಪೂಜೆ ಸಾಮಾನೆಲ್ಲ ತೊಗೊಂಡು ದೇವರ ದರ್ಶನಕ್ಕೆ ಅಂತ ಹೋದ್ವು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ಯಾವುದೇ ರೀತಿ ರಶ್ಶೇ ಇರಲಿಲ್ಲ. ಆರಾಮಾಗಿ ದೇವರನ್ನು ನೋಡಿಕೊಂಡು ಸ್ವಲ್ಪ ಹೊತ್ತೆ ಕೂತ್ಕೊಂಡು ಅದಾದಮೇಲೆ ವ್ಯೂನ ನೋಡೋಕೆ ಅಂತ ಹೇಳಿ ಹೋದ್ವಿ. ಗೋಪುರದ ಮೇಲೆ ಲಿಫ್ಟ್ ಇರುತ್ತೆ, ಗೋಪುರದ ಮೇಲಿಂದ ನಿಂತ್ಕೊಂಡು ನೋಡೋಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಒಬ್ರಿಗೆ 20 ರುಪೀಸ್ ಅಂತ ಹೇಳಿ ಚಾರ್ಜ್ ಮಾಡ್ತಾರೆ. ಟಿಕೆಟ್ನ ತೊಗೊಂಡು ನಾವು 5 ಜನ ಹೋಗಿರೋದ್ರಿಂದ 5 ಜನನೂ ಸಹ ಟಿಕೆಟ್ನ ತೊಗೊಂಡು ವ್ಯೂ ನೋಡೋಣ ಅಂತ ಹೇಳಿ ಮೇಲೋದು. ಸೊ ವ್ಯೂ ಅಂತೂ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಸುತ್ತ ಎಲ್ಲಿ ನೋಡಿದ್ರು ನೀರೇ ಕಾಣಿಸ್ತಾ ಇತ್ತು. ಈ ರೀತಿ ಸಮುದ್ರನ ಈ ರೀತಿ ಎಲ್ಲ ಅಲ್ಲಿರೋರು ಜನರು ಭಯ ಇಲ್ದಾನೆ ಇರ್ತಾರಲ್ಲಪ್ಪ ಅಂತಲೂ ಅನ್ನಿಸ್ತು. ಏಕೆಂದರೆ ಅಲ್ಲಿ ಬರ್ತಾ ಇದ್ದಂಥ ಅಲೆಗಳ ಫೋರ್ಸ್ ಅಂತೂ ತುಂಬ ಹೆವಿಯಾಗೇ ಇತ್ತು. ಅದಕ್ಕೋಸ್ಕರ ಯಾವ ಬೀಚಲ್ಲೂ ಸಹ ಅಲೋ ಮಾಡ್ತಾ ಇರಲಿಲ್ಲ. ಮುರುಡೇಶ್ವರದಲ್ಲೂ ಸಹ ನಮಗೆ ನೀರೊಳಗಡೆ ಕಾಲಿಡೋಕ್ಕೂ ಸಹ ಬಿಡ್ತಾ ಇರಲಿಲ್ಲ. ಅಲ್ಲಲ್ಲೇ ಪೊಲೀಸ್ ಗಾರ್ಡ್ಸ್ ಎಲ್ಲ ಓಡಾಡ್ತಾ ಇದ್ರು. ಒಂದು ಸ್ವಲ್ಪ ಯಾರಾದರೂ ಮನುಷ್ಯರು ಮುಂದೆ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಸಾಕು, ಅಲ್ಲಿಂದನೇ ವಿಷಲ್ ಹಾಕೊಂಡು ಇಳಿಬೇಡಿ ಇಳಿಬೇಡಿ ಅಂತ ಹೇಳಿ ಅಲರ್ಟ್ ಮಾಡ್ತಿದ್ರು. ಸಮ್ಟೈಮ್ಸ್ ಹೊಡೆಯೋಕ್ಕೂ ಸಹ ಹೋಗ್ತಾ ಇದ್ರು. ಸೊ ಇದಾದಮೇಲೆ ಫೋರ್ಸ್ ಅಷ್ಟಿದೆ, ನಾವು ಯಾಕಪ್ಪ ಹೋಗಬೇಕು ಅಂತ ಹೇಳಿಬಿಟ್ಟು ನಮಗೂ ಭಯ ಆಯಿತು. ಸೊ ನೀರಲ್ಲೆಲ್ಲ ಎಲ್ಲೂ ಆಟ ಆಡೋಕ್ಕಾಗಲಿಲ್ಲ, ಯಾವ ಬೀಚಲ್ಲೂ ಆಟ ಆಡೋಕ್ಕಾಗಲಿಲ್ಲ. ಆದರೆ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಮತ್ತು ವ್ಯೂನು ಸಖತ್ತಾಗಿತ್ತು. ಸೊ ಈವ್ನಿಂಗ್ ಆದಮೇಲೆ ಈ ರೀತಿ ಲೈಟ್ಸ್ ಎಲ್ಲ ಆನ್ ಮಾಡ್ತಾರೆ ಗೋಪುರದಲ್ಲಿ, ಅದನ್ನು ನೋಡೋಕ್ಕಂತೂ ಇನ್ನೂ ಚೆನ್ನಾಗಿತ್ತು. ಸೊ ಕೇಸರಿ ಬಿಳಿ ಹಸಿರು ನಮ್ಮ ಬಾವುಟ ಏನಿದೆ ಅದೇ ಲೈಟನ್ನು ಹಾಕಿದ್ರು. ಆವಾಗ ಗೋಪುರ ನೋಡೋಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಾವು ಅಲ್ಲೇ ಈವ್ನಿಂಗು ಸ್ಟೇ ಆಗಿ ಅಲ್ಲಿಂದ ನಾವು ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಸೊ ಓಕೆ ಇನ್ನೇನು ನಮ್ಮ ಟ್ರಿಪ್ ಮುಗೀತು, ವಾಪಸ್ ಬರೋಣ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ಸೊ ಆನ್ the way ನಾವು ಬರುವಂತಹ ಲೊಕೇಶನಲ್ಲೇ ಇನ್ನು ಮರವಂತೆ ಬೀಚ್ ಅಂತೂ ಸಿಕ್ತು. ಸೊ ಆ ಬೀಚ್ದು ವ್ಯೂ ನೋಡೋಕ್ಕೇ ಆನ್ the way drive ಮಾಡ್ತಾ ಎಷ್ಟು ಮಸ್ತಾಗಿರುತ್ತೆ ಅಂದರೆ, ಸೊ ನಾವು ಎಲ್ಲಿದ್ದೀವಿ, ಕರ್ನಾಟಕದಲ್ಲೇ ಇದೀವ ಅನ್ನೋ ಅಷ್ಟು ಸುಂದರವಾಗಿತ್ತು, ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಸೊ ಈ ಬೀಚ್ ಹತ್ರನೂ ಸಹ ಇಳಿಯೋಕ್ಕೆಲ್ಲ ನಮಗೇನೆ ಭಯ ಆಗ್ತಾಯಿತ್ತು, ಏಕೆಂದರೆ ಆ ಥರ ಸೌಂಡ್ ಆಗ್ತಾಯಿತ್ತು, ಅಲೆಗಳೆಲ್ಲ ಎಷ್ಟು ಫೋರ್ಸ್ಫುಲಿ ಬರ್ತಾಯಿತ್ತಂದರೆ ನಮಗೇನೆ ಒಳಗಡೆ ಇಳಿಯೋಕ್ಕೆ ಅಂತ ಹೇಳಿ ಭಯ ಆಗ್ತಿತ್ತು. ಇಲ್ಲಿ ಯಾವುದೇ ರೀತಿ ಸೆಕ್ಯೂರಿಟಿ ಗಾರ್ಡ್ ಆ ಥರ ಏನೂ ಇಲ್ಲ, ಆದರೂ ಸಹ ನಾವೇ ಇಳಿಯೋಕ್ಕೆ ಹೋಗಲಿಲ್ಲ, ಏಕೆಂದರೆ ಅಷ್ಟು ಫೋರ್ಸ್ ಆಗಿದ್ದನ್ನ ಅಲೆ ನೋಡಿ ನಮಗೆ ಆಲ್ರೆಡಿ ಭಯ ಆಗಿತ್ತು. ಸೊ ಇಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವು, ಫೋಟೋಸು ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬಂತು. ತುಂಬ ಒಳ್ಳೆ ಪ್ಲೇಸು ಮತ್ತು ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ನಾವು ಯಾರೇ ಎಲ್ಲೇ ವಿಸಿಟ್ ಮಾಡಿದ್ರು ನೀಟಾಗಿರುವಂತಹ ಪ್ಲೇಸನ್ನು ಹಾಳು ಮಾಡಬಾರ್ದು ಅಲ್ವಾ, ನಾವು ಅಷ್ಟೇ ನೀಟಾಗಿ ಇಟ್ಕೊಳ್ಳೋಕೆ ಅಂತ ಹೇಳಿ ಪ್ರಯತ್ನ ಪಡೋಣ. ಸೊ ಇಲ್ಲಿ ಮರವಂತೆ ಬೀಚಲ್ಲೂ ಸಹ ತುಂಬ ಚೆನ್ನಾಗಿತ್ತು ವ್ಯೂ ಎಲ್ಲ, ಆ ಶಬ್ದ ಕೇಳೋಕೆನೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಇದನ್ನೆಲ್ಲ ನೋಡಿಕೊಂಡು ಇದಾದಮೇಲೆ ನಾವು ಡೈರೆಕ್ಟಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಹೋಗಿದ್ವು. ಸೊ ಈ ಮರವಂತೆ ಬೀಚಲ್ಲೇ ನಾವು ಆಲ್ಮೋಸ್ಟ್ 1 ಅವರ್ 1.5 ಅವರ್ ಕುತ್ಕೊಂಡು ನಿಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇದ್ವಿ. ಎಲ್ಲರಿಗೂ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಸೊ ಅಲ್ಲಿಂದ ಡೈರೆಕ್ಟಾಗಿ ಹೋಗಿ ತಿಂಡಿ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟಿದ್ದೆ ಶೃಂಗೇರಿ.
ತಿಂಡಿ
ಶೃಂಗೇರಿಗೆ ಹೋಗಿ ದರ್ಶನವನ್ನು ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಬೆಂಗಳೂರು ಕಡೆಗೆ ಬರೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿಕೊಂಡು, ಏಕೆಂದರೆ ನೆಕ್ಸ್ಟ್ ಡೇ ಎದ್ಬಿಟ್ಟು ವರ್ಕ್ ಹೋಗಬೇಕಿತ್ತು. ಆಲ್ರೆಡಿ ಡ್ರೈವ್ ಮಾಡ್ತಿರೋರಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು, ಇನ್ನು ಅವ್ರಿಗೂ ಸಹ ರೆಸ್ಟ್ ಬೇಕು. ಸೊ ಆದಷ್ಟು ಮಧ್ಯಾಹ್ನದಷ್ಟರಲ್ಲೇ ಅಂದರೆ ಒಂದು 3 ಗಂಟೆ 4 ಗಂಟೆ ಅಷ್ಟರಲ್ಲಿ ರೀಚ್ ಆದರೆ ಮಲ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಬೆಳಿಗ್ಗೆ ಎದ್ದು ವರ್ಕ್ ಹೋಗ್ಬೋದು ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿಕೊಂಡು ಶೃಂಗೇರಿಗೆ ಅಂತ ಹೇಳಿ ಹೋದ್ವಿ. ಅಲ್ಲಿ ಡ್ರೆಸ್ ಕೋಡ್ ಇದೆ, ದೇವರ ದರ್ಶನ ಏನೋ ಮಾಡೋಕ್ಕೆ ಅಂತ ಬಿಡ್ತಾರೆ, ಬಟ್ ಇಂಡಿಯನ್ ವೇರೇ ಆಗಿರಬೇಕು. ಅಂದರೆ ಸ್ಯಾರಿ ಹಾಕ್ಕೊಳ್ಳೋದು ಮತ್ತು ಕುರ್ತಾ ಹಾಕಿದ್ರೂ ಸಹ ವೇಲ್ ಇರಲೇಬೇಕು, ಈ ರೀತಿ ಎಲ್ಲ ರೂಲ್ಸ್ ಇದೆ. ನೀವೇನಾದರೂ ವಿಸಿಟ್ ಮಾಡ್ತಾಯಿದ್ರೆ ಮೇಕ್ ಶೋರ್ ನೀವು ಡ್ರೆಸ್ ಕೋಡ್ನ ಮೇಂಟೈನ್ ಮಾಡ್ತಿದ್ದೀರಾ ಅಂತ ಹೇಳಿ. ನಮಗೆ ಕೆಲವೊಂದಷ್ಟಿಗೆ ಎಂಟ್ರಿನ ರಿಸ್ಟ್ರಿಕ್ಟ್ ಮಾಡಿದರು, ಆದರೆ ಮೇನ್ ಟೆಂಪಲ್ ಏನಿದೆ ಅಲ್ಲಿ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ಅದಾದಮೇಲೆ ವಾಪಸ್ ಬೆಂಗಳೂರಿಗೆ ಅಂತ ಹೇಳಿ ಹೊರಟು. ಇನ್ನು ದಾರಿ ಉದ್ದಕ್ಕೂ ಮಲಗಿದ್ದೇ ಆಯಿತು, ಏಕೆಂದರೆ ವಾಪಸ್ ಹೋಗ್ತಾ ಇದ್ದೀವಿ ಅನ್ನೋ ಬೇಜಾರು ಒಂದು ಕಡೆ ಆದರೆ, ಇನ್ನು ನಾಳೆಯಿಂದ ವರ್ಕ್ ಹೋಗ್ಬೇಕಲ್ಲ ಅಂತ ಹೇಳಿ ಇನ್ನೊಂದು ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ. ಸೊ ಅದೇ ಟೆನ್ಷನಲ್ಲಿ ನಾವು ಆಲ್ರೆಡಿ ಟಯರ್ಡ್ ಆಗಿರೋದ್ರಿಂದ ಕಾರಲ್ಲಿ ಪೂರ್ತಿ ಜರ್ನಿಲಿ ನಿದ್ದೆ ಮಾಡಿಕೊಂಡು ಆನ್ the way ಮಧ್ಯಾಹ್ನ ಊಟನೂ ಸಹ ಮುಗಿಸ್ಕೊಂಡು ಈವ್ನಿಂಗ್ ಆಯಿತು ನಾವು ರೀಚ್ ಆಗುವಷ್ಟರಲ್ಲಿ. ಸಂಡೇ ಈವ್ನಿಂಗ್ ಆಗಿರೋದ್ರಿಂದ ಬ್ಯಾಂಗ್ಳೂರ್ ಎಂಟ್ರಿ ಆಗ್ತಿದ್ದ ಹಾಗೆಯೇ ಹೆವಿ ಟ್ರಾಫಿಕ್ಕು. ಆ ಟ್ರಾಫಿಕಲ್ಲಿ ಮುಗಿಸಿ ಮನೆಗೆ ಬರೋವಷ್ಟರಲ್ಲಂತೂ ನೈಟೇ ಆಗಿತ್ತು. ಸರಿ, ನೈಟ್ ಯಾವ ಊಟನೂ ಬೇಡ ಅಂತ ಹೇಳಿಬಿಟ್ಟು ಬಂದು ಫ್ರೆಶ್ ಅಪ್ ಆಗಿ ನಿದ್ದೆ ಮಾಡಿದ್ದೆ ಆಯಿತು.
ಇದು ನಮ್ಮ
3 ದಿನದ ಟ್ರಿಪ್ ವ್ಲಾಗ್ ಆಯಿತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಈ ರೀತಿಯಾಗಿ ನಮ್ಮ 3 ದಿನದ ಜರ್ನಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ಇದೇ ಮೊದಲನೇ ಬಾರಿಗೆ ಈ ರೀತಿ ವಿಡಿಯೋಸ್ ಎಲ್ಲ ಮಾಡ್ತಾ ಇರೋದ್ರಿಂದ ನನಗೂ ಇದು ಎಲ್ಲ ಹೊಸದು ವ್ಲಾಗ್ಸ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ. ಇನ್ನು ಮುಂದೆ ಇನ್ನೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ, ಸಪೋರ್ಟ್ ಮಾಡಬೇಕು ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.